ನಮಸ್ಕಾರ ವೀಕ್ಷಕರೇ, ದೃಷ್ಟಿ ಮಾಧ್ಯಮಕ್ಕೆ ಸ್ವಾಗತ. ಶಕ್ತಿ ದೇವತೆ ಸೌಜನ್ಯ ಜಾತಿ ಧರ್ಮವನ್ನ ಮೀರಿದ ಶಕ್ತಿ ಎಂಬುದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಹನ್ನೆರಡು ವರ್ಷಗಳ ನಂತರವೂ ಶಕ್ತಿ ದೇವತೆಯು ಅದೆಷ್ಟರ ಮಟ್ಟಿಗೆ ಕರ್ನಾಟಕದಾದ್ಯಂತ ಸಂಚಲನ ಸೃಷ್ಟಿ ಮಾಡ್ತಿದ್ದಾರೆ ಎಂಬುದನ್ನ ಗಮನಿಸಿದಾಗ ಇಲ್ಲಿ ತಿಳಿಯುವ ವಿಚಾರ, ಕೋಟಿ ಕೋಟಿ ಸಂಖ್ಯೆಯ ಜನರು ಸೌಜನ್ಯ ನ್ಯಾಯಕ್ಕಾಗಿ ಕಾಯುತ್ತಿರುವುದು. ಆದರೆ ನ್ಯಾಯ ದೇವತೆಯಿಂದ ಶಕ್ತಿ ದೇವತೆಗೆ ಮಾತ್ರ ನ್ಯಾಯ ಸಿಗುತ್ತಿಲ್ಲ. ಹನ್ನೆರಡು ವರ್ಷಗಳಿಂದ ಶಕ್ತಿ ದೇವತೆ ಸೌಜನ್ಯ ನ್ಯಾಯಕ್ಕಾಗಿ ಕಾಯುತ್ತಿರುವ ಅದೆಷ್ಟೋ ಜನರಲ್ಲಿ ಮತ್ತೆ ನ್ಯಾಯದ ಹೋರಾಟಕ್ಕೆ ಕಿಚ್ಚು ಹಚ್ಚಿದ ಕರ್ನಾಟಕದ ಯೂಟ್ಯೂಬ್ ಇತಿಹಾಸದಲ್ಲಿ ಒಂದು ಸಂಚಲನ ಸೃಷ್ಟಿಸಿದ video Dootha sameer md ಅವರದ್ದಾಗಿದೆ. ಈ ವಿಡಿಯೋವನ್ನ ಇನ್ನೂ ನೀವು ನೋಡದೇ ಇದ್ದಲ್ಲಿ Dootha sameer md ಎಂಬ ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಮ್ಮೆ ಸಂಪೂರ್ಣವಾಗಿ ವೀಕ್ಷಿಸಿ. ಶಕ್ತಿ ದೇವತೆಯ ಪ್ರಕರಣದ ಹಲವಾರು ಮಾಹಿತಿಗಳನ್ನ ವಿವರಿಸಿದ MD sameer ಹಾಗೂ ಇದಕ್ಕೂ ಮೊದಲು ಈ ಬಗ್ಗೆ ಛಲಬಿಡದೆ ನಿರಂತರವಾಗಿ ನ್ಯಾಯಕ್ಕಾಗಿ ಶ್ರಮಪಡುತ್ತಿರುವ ಥರ್ಡ್ I YouTube channel ಹಾಗೆ ಇನ್ನಿತರ ಯೂಟ್ಯೂಬ್ ಚಾನೆಲ್ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರಿಗೆ ದೇಶದಾದ್ಯಂತ ಭಾರೀ ಮಟ್ಟದ ಪ್ರಶಂಸೆ ದೊರೆಯುತ್ತಿದೆ. ಶಕ್ತಿ ದೇವತೆಯ ನ್ಯಾಯಕ್ಕಾಗಿ ಸಂವಿಧಾನದ ನಾಲ್ಕನೇ ಅಂಗವೆಂದು ಕರೆಯಲ್ಪಡುವ ಸುದ್ದಿ ಮಾಧ್ಯಮಗಳಿಗಿಂತಲೂ ಹೆಚ್ಚಿನ ಶ್ರಮ, ಹೆಚ್ಚಿನ ಅನ್ವೇಷಣೆಯನ್ನ ನಮ್ಮ ಯೂಟ್ಯೂಬ್ ಕಂಟೆಂಟರ್ಸ್ ನಡೆಸುತ್ತಿದ್ದಾರೆ. ಆದರೆ ಸುದ್ದಿ ಮಾಧ್ಯಮಗಳಿಗಿರುವಷ್ಟು ಭದ್ರತೆ, ಹಕ್ಕು ನಮ್ಮ ಯೂಟ್ಯೂಬ್ ಕಂಟೆಂಟರ್ಸ್ಗೆ ಸಿಗುತ್ತಿಲ್ಲ ಎಂಬುದು MD sameer ರವರು ಹಂಚಿಕೊಂಡ ಈ ಒಂದು video ಸಾಕ್ಷಿಯಾಗಿದೆ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರಿಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರಿಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ kannada ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ನ್ಯಾಯದ ಹುಡುಕಾಟಕ್ಕಾಗಿ ಮಾಡಿದ video ಎಷ್ಟರ ಮಟ್ಟಿಗೆ ಸರಿ ತಪ್ಪುಗಳನ್ನ ಹೊಂದಿದೆ ಎಂಬುದು ನ್ಯಾಯ ದೇವತೆಯಿಂದ ತಿಳಿಯಬೇಕಾಗಿದೆ. ಆದರೆ ಈ video ಮಾಡಿದ ಶಮೀರ್ ರವರಿಗೆ ಅದೆಷ್ಟೋ ಅನಾಮಿಕ ಕರೆಗಳು ಕಾಡುತ್ತಿದೆ. ಹಾಗೆಯೇ ಇನ್ನು ಕೆಲವು ಅನಾಗರಿಕ ಪ್ರಜೆಗಳು ಇಂತಹ ವಿಚಾರದಲ್ಲೂ ಜಾತಿ ಧರ್ಮದ ದಾಳವನ್ನ ಪ್ರಯೋಗ ಮಾಡ್ತಿದ್ದಾರೆ. ಈ ರೀತಿ ಮಾಡುವ ಅನಾಗರಿಕರಿಗೆ ಒಂದು ಕಿವಿಮಾತು: ಒಬ್ಬ ಅತ್ಯಾಚಾರಿಯನ್ನ ಬೆಂಬಲಿಸುವುದು ಮತ್ತೊಬ್ಬ ಅತ್ಯಾಚಾರಿಗೆ ಜನ್ಮವಿತ್ತು ಬೆಳೆಸಿದಂತೆಯೇ ಸರಿ. ದಯವಿಟ್ಟು ಇಂತಹ ವಿಚಾರಗಳಲ್ಲಿ ಜಾತಿ ಧರ್ಮದ ಕಲಹಗಳನ್ನ ತಂದಿಡಬೇಡಿ. ಬಂಧುಗಳೇ, ಇಂತಹ ಸಂಕಷ್ಟ ಎದುರಿಸುತ್ತಿರುವ ಯೂಟ್ಯೂಬರ್ಗೆ ಯೂಟ್ಯೂಬ್ ಕಮ್ಯುನಿಟಿಯ ಎಲ್ಲ kannada ಕಂಟೆಂಟರ್ಸ್ ಒಂದಾಗಿ ತಮ್ಮ ಸಹಕಾರ ನೀಡುತ್ತಿದ್ದಾರೆ. ಇದರ ಜೊತೆಗೆ ಹೆಚ್ಚಿನ ಭದ್ರತೆಯನ್ನ ಸರ್ಕಾರ ಒದಗಿಸಬೇಕಾಗಿದೆ. ಪ್ರಮುಖವಾಗಿ ಕರ್ನಾಟಕದ ಜನತೆಯ ಬೆಂಬಲ ಅತಿ ಮುಖ್ಯವಾಗಿದೆ. ಆದಷ್ಟು ಬೇಗ ನಮ್ಮ ಮನೆಯ ಶಕ್ತಿ ದೇವತೆ ಸೌಜನ್ಯಾಳಿಗೆ ನ್ಯಾಯ ಸಿಗುವಂತಾಗಲಿ. ಒಂದು ವೇಳೆ ಅನ್ಯಾಯ ಮಾಡಿದ ಆರೋಪಿಗಳಿಗೆ, ಕಾಮಾಂಧರಿಗೆ ನ್ಯಾಯಾಲಯದಲ್ಲಿ ಶಿಕ್ಷೆಯಾಗದಿದ್ದರೂ ದೇವರಿಂದ ತಕ್ಕ ಶಿಕ್ಷೆ ಆಗಲಿ ಎಂದು ನಾವೆಲ್ಲರೂ ಜಾತಿ ಧರ್ಮವನ್ನ ಮರೆತು ದೇವರಲ್ಲಿ ಪ್ರಾರ್ಥಿಸೋಣ. ಆದಷ್ಟು ಬೇಗ ದೇವರು ಆ ಕಾಮಾಂಧರಿಗೆ ಶಿಕ್ಷೆಯನ್ನ ನೀಡಲಿ. ನಮ್ಮ ಮನೆಯ ಸೌಜನ್ಯಾಳ ಆತ್ಮಕ್ಕೆ ಶಾಂತಿ ದೊರೆಯಲಿ.